ಜೀವನದಲ್ಲಿ ಪ್ರತಿಯೊಂದು ಸಮಸ್ಯೆಗಳಿಗೂ ಪರಿಹಾರವಿದೆ. ಅನೇಕರು ಬಂದ ತೊಂದರೆಗಳು ತಮಗೆ ತಾವೇ ಪರಿಹಾರವಾಗಲೆಂದು ಕಾಯುತ್ತಾರೆ. ದೈವ ಒದಗಿ ಬಂದಾಗ ತಾನೇ ಪರಿಹಾರ ಆಗುವುದೆಂದು ಕಾಲದ ಪ್ರತೀಕ್ಷೆ ಮಾಡುತ್ತಾ ಕುಳಿತಿರುತ್ತಾರೆ. ಸಮಯ ಎಲ್ಲಾ ಗಾಯಗಳನ್ನು ಗುಣಮಾಡುವುದಾಗಿ ನಿರಾಶೆಯಿಂದ ಕಾಯುವುದು ಮನಸ್ಸಿನಲ್ಲಿ ದೀರ್ಘಕಾಲದ ಪೀಡೆಯನ್ನು ಉಂಟುಮಾಡುತ್ತದೆ. ಆದರಿದರಿಂದ ಮನುಷ್ಯ ಬೆಳವಣಿಗೆಗಾಗಿ ಜೀವನವನ್ನು ಅರಿಯುವ ಸಿಕ್ಕ ಅವಕಾಶಗಳನ್ನು ಕಳೆದುಕೊಳ್ಳುತ್ತಾನೆ. ಎಲ್ಲವನ್ನೂ ದೇವರ ಮೇಲೆ ಹಾಕಿ ಕೂಡುವುದು ಎಷ್ಟರ ಮಟ್ಟಿಗೆ ಸರಿ? ಕೆಲವು ತೊಂದರೆಗಳು ಸಮಯದ ಜೊತೆಗೆ ಮಾಯವಾದರೂ ಅವುಗಳನ್ನು ಧೈರ್ಯದಿಂದ ಎದುರಿಸುವುದು ಹೆಚ್ಚು ಪರಿಣಾಮಕಾರಿ. ತೊಂದರೆಗಳಿಗೆ ಧನಾತ್ಮಕವಾಗಿ ಸ್ಪಂದಿಸುವುದೆಂದರೆ ಹೆದರದೆ ಸಮಸ್ಯೆಗಳನ್ನು ಪರಿಹರಿಸುವತ್ತ ವಿವರವಾಗಿ ವಿಶ್ಲೇಷಿಸುವುದು, ನಿರ್ಧಾರವಾದ ಹೆಜ್ಜೆಗಳನ್ನು ತೆಗೆದುಕೊಳ್ಳುವುದು ಒಳಗೊಂಡಿರುತ್ತದೆ. ಈ ದಾರಿ ತಕ್ಷಣ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವುದಲ್ಲದೆ ವೈಯಕ್ತಿಕ ಅಭಿವೃದ್ಧಿಯನ್ನು ಬಲವನ್ನು ಬೆಳೆಸುತ್ತದೆ. ಸಮಸ್ಯೆ ತನ್ನಂತಾನೇ ಪರಿಹಾರವಾಗಲೆಂದು ಕಾಯುವುದು ತಾಳ್ಮೆಯ ಕೆಲಸವಾಗಬಹುದು, ಆದರೆ ಅದು ಶಾಶ್ವತ ಪರಿಹಾರ ನೀಡುವುದಿಲ್ಲ. ಸಮಸ್ಯೆಯನ್ನು ಜೀವನದಲ್ಲಿ ಬರುವ ನಿರಾಶೆಗಳನ್ನು ದೈವಿಕ ಶಕ್ತಿಯಿಂದ ಅದಾಗೆ ಪರಿಹಾರವಾಗಲೆಂದು ನಿರೀಕ್ಷಿಸುವುದರಿಂದ ಸಮಸ್ಯೆಯನ್ನು ದೃಢತೆಯಿಂದ ಎದುರಿಸಿ ಪರಿಹಾರ ಕಂಡುಕೊಂಡಾಗ ಸಿಗುವ ಸಂತೋಷಕ್ಕಿಂತ ಹೆಚ್ಚಿನ ಸಂತೋಷವನ್ನು ತಂದುಕೊಡುವುದಿಲ್ಲ. ನಮ್ಮ ಭವಿಷ್ಯವನ್ನು ನಿರ್ಧರಿಸಲು ನಿರಾಶರಾಗಿ ನಿಂತು ಒಂದು ಅವಕಾಶಕ್ಕಾಗಿ ಕಾಯುವ ಬದಲು ನಾವು ದೃಢತೆಯಿಂದ ತೊಂದರೆಗಳನ್ನು ಎದುರಿಸುವುದರ ಮೂಲಕ ನಮ್ಮ ಜೀವನದ ದಿಶೆಯನ್ನು ಬದಲಿಸಬಲ್ಲೆವು. ಹಿಂದೆ ಒಂದು ಪಶ್ಚಿಮದ ದೇಶದಲ್ಲಿ ಜಾರ್ಜ್ ಎಂಬ ಹೆಸರಿನ ರಾಜನಿದ್ದನು. ಅವನು ಯಾವಾಗಲೂ ಚಿಂತಿತನಾಗಿರುತ್ತಿದ್ದನು. ಅವನು ತನ್ನ ರಾಜ್ಯವು ಹಿಂಸೆಗೆ ಒಳಗಾಗಿರುವುದರಿಂದ ಅಥವಾ ರಾಜ್ಯದಲ್ಲಿ ವಿಪ್ಲವವಾಗಿದೆ ಎಂಬುದರಿಂದ ಚಿಂತಿತನಾಗಿರಲಿಲ್ಲ. ಅವನು ತನ್ನ ರಾಣಿ ಹೆಲೆನ್ನ ಹುಟ್ಟುಹಬ್ಬ ಬರುತ್ತಿದ್ದುದರಿಂದ ಚಿಂತಿತನಾಗಿದ್ದನು. ಏಕೆಂದರೆ ಅವನು ರಾಜನಾಗಿದ್ದರೂ ವೈಯಕ್ತಿಕ ಜೀವನ ಸುಖವಾಗಿರಲಿಲ್ಲ. ಆತ ಒಳ್ಳೆಯ ರಾಜನಾಗಿದ್ದ, ಜನರು ಅವನನ್ನು ಪ್ರೀತಿಸುತ್ತಿದ್ದರು. ಅವನು ತನ್ನ ಪ್ರಜೆಗಳ ಸಂತೋಷಕ್ಕಾಗಿ ಸುಖವಾಗಿರಬೇಕೆಂದು ಅನೇಕ ಜನೋಪಯೋಗಿ ನಿರ್ಣಯಗಳನ್ನು ತೆಗೆದುಕೊಂಡಿದ್ದ. ಆದರೆ ಕುಟುಂಬ ಜೀವನದಲ್ಲಿ ಅಸಂತುಷ್ಟತೆಯ ನೋಟ ಇತ್ತು. ಅವನು ಅವಳನ್ನು ಸಂತೋಷ ಹಾಗೂ ನಗುನಗುತ್ತಿರುವುದನ್ನು ನೋಡಲು ಬಯಸುತ್ತಿದ್ದ. ಅವಳ ಅಸಂತೋಷವನ್ನು ಕಳೆಯಲು ಏನಾದರೂ ಒಳ್ಳೆಯ ಉಡುಗೊರೆ ಕೊಡುವುದರಿಂದ ಒಂದು ದಿನದ ಮಟ್ಟಿಗಾದರೂ ತನ್ನ ದುಃಖ ಮರೆತು ಸ್ವಲ್ಪ ಸಂತೋಷದಿಂದ ಕಳೆಯಬೇಕು ಎಂದು ಅನಿಸುತ್ತಿತ್ತು. ಆದ್ದರಿಂದ ಹುಟ್ಟು ಹಬ್ಬಕ್ಕೆ ಏನು ಉಡುಗೊರೆ ಕೊಡಬೇಕೆಂದು ಅವನಿಗೆ ಚಿಂತೆಯಾಗಿತ್ತು. ಸಂತೋಷವು ಒಂದು ಮನದ ಸಾಮಾನ್ಯ ಸ್ಥಿತಿಯೆಂದು ನಾವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬಹುದು. ಅದು ನಮ್ಮ ಅಂತರಂಗದ ಭಾವ. ಬೇರೆಯವರೊಂದಿಗೆ ನಾವು ನಮ್ಮ ಸಂತೋಷದ ಕ್ಷಣಗಳನ್ನು ಹಂಚಿಕೊಳ್ಳಬಹುದು. ಆದರೆ ಅದನ್ನು ಒಂದು ವಸ್ತುವನ್ನು ಕೊಟ್ಟಂತೆ ಕೊಡಲು ಬರುವುದಿಲ್ಲ. ಇತರರಿಗೆ ನಾವು ಸಂತೋಷದ ವಾತಾವರಣ ನಿರ್ಮಿಸಬಹುದಾದರೂ ಅದು ನಮ್ಮ ಕಾರ್ಖಾನೆಯಿಂದ ಬರುವ ಉತ್ಪನ್ನವಲ್ಲ. ಅವರ ಅಂತರಂಗದ ಸುಖಕ್ಕೆ ಬೆಂಬಲವನ್ನು ಬೆಳೆಸುವ ಪರಿಸರಗಳನ್ನು ಮತ್ತು ದಯೆಯನ್ನು ತೋರಿಸಬಹುದು. ನಾವು ಇತರರಿಗೆ ಸಂತೋಷವನ್ನು ಹಂಚುವ ಮೊದಲು ನಮ್ಮಲ್ಲಿ ತೃಪ್ತಿಯನ್ನು ಹೊಂದಿರಬೇಕು. ಸಂತೋಷವು ಒಂದು ಕೊಡುವ ಉಡುಗೊರೆಯಲ್ಲ, ಇದು ನಮ್ಮ ಅನುಭವಗಳ, ಮೌಲ್ಯಗಳ ಮತ್ತು ನಡವಳಿಕೆಗಳ ಮೂಲಕ ಆಯ್ಕೆಗೆ ಒಳಪಟ್ಟ ಒಂದು ಪ್ರಯಾಣ.
ನಮ್ಮಲ್ಲಿ ನಾವು ತೃಪ್ತವಾಗಿಲ್ಲದಿದ್ದರೆ ನಮ್ಮಲ್ಲಿ ಸಂತೋಷದ ಭಾವ ಇರಲಾರದು. ಕಡೆಗೊಂದು ದಿವಸ ರಾಜ ತನ್ನ ಮಂತ್ರಿಮಂಡಲದ ಸಭೆ ಕರೆದನು. ಸಭೆಯಲ್ಲಿ ಎಲ್ಲರಿಗೂ ರಾಣಿಯ ಹುಟ್ಟು ಹಬ್ಬ ಹತ್ತಿರ ಬರುತ್ತಿದೆ. ಅವಳಿಗೆ ಸಂತೋಷವುಂಟು ಮಾಡುವ ಉಡುಗೊರೆ ಕೊಡಲು ಏನಾದರೂ ನಿಮ್ಮ ಸಲಹೆಗಳಿದ್ದರೆ ತಿಳಿಸಿ ಎಂದು ಕೇಳಿದ. ಎಲ್ಲರೂ ತಮಗೆ ತಿಳಿದ ಸಲಹೆಯನ್ನು ಹೇಳಿದರು. ಆದರೆ ಯಾವುದು ಅರಸನಿಗೆ ಇಷ್ಟವಾಗಲಿಲ್ಲ. ಒಂದು ದಿವಸ ಸಾಯಂಕಾಲ ರಾಜ ತನ್ನ ರಥದಲ್ಲಿ ಕುಳಿತು ನಗರದಲ್ಲಿ ಸಂಚಾರ ಮಾಡುತ್ತಿದ್ದ. ಆಗ ಒಂದು ಕಡೆ ಕೆಲವು ಶಿಲಾಮೂರ್ತಿಗಳನ್ನು ನೋಡಿದ. ಅವುಗಳಲ್ಲಿ ಜೀವಕಳೆ ತುಂಬಿತ್ತು. ಅದನ್ನು ಕಂಡು ಅರಸನಿಗೆ ತುಂಬಾ ಸಂತೋಷವಾಯಿತು. ಆತ ಕೂಡಲೇ ಶಿಲ್ಪಕಾರನನ್ನು ಭೇಟಿಯಾಗಿ ತನ್ನ ಸಂತೋಷವನ್ನು ವ್ಯಕ್ತಪಡಿಸಿ ಹೊಗಳಿದ. ಈ ಮೂರ್ತಿಗಳು ಅರಮನೆಯಲ್ಲಿರಲು ಯೋಗ್ಯವಾಗಿವೆ. ನಾನಿವನ್ನು ಅರಮನೆಯಲ್ಲಿಡುತ್ತೇನೆ ಎಂದು ಹೇಳಿದ. ನೀನೊಬ್ಬ ತುಂಬಾ ಒಳ್ಳೆಯ ಶಿಲ್ಪಕಾರ, ನನ್ನ ಆಸ್ಥಾನದಲ್ಲಿ ಒಬ್ಬನಾಗಿ ಸೇರಿಕೋ ಎಂದು ಆಹ್ವಾನ ನೀಡಿದ. ಅರಸನ ಮಾತುಗಳನ್ನು ಕೇಳಿ ಶಿಲ್ಪಕಾರನಿಗೆ ಅತೀವ ಸಂತಸವಾಯಿತು. ಇದ್ದಕ್ಕಿದ್ದ ಹಾಗೆ ಯಾರೋ ಬಚ್ಚಿಟ್ಟಿದ್ದ ಖಜಾನೆ ಸಿಕ್ಕಂತೆ ಖುಷಿಯಾಯಿತು. ಆದರಿದು ಬಹಳ ಹೊತ್ತು ಇರಲಿಲ್ಲ. ಅರಸ, ಇದಕ್ಕೆ ಮೊದಲು ನೀನು ನನ್ನ ರಾಣಿಗೆ ವಾರದೊಳಗೆ ಒಂದು ಸುಂದರವಾದ ಶಿಲ್ಪವನ್ನು ಮಾಡಿಕೊಡಬೇಕು. ಅದನ್ನು ನೋಡಿ ಆಕೆಗೆ ಸಂತೋಷವಾಗಬೇಕು. ಅಕಸ್ಮಾತ್ ಆಕೆಗೆ ಸಂತೋಷವಾಗದಿದ್ದರೆ ನಿನ್ನನ್ನು ಶಿಕ್ಷಿಸುತ್ತೇನೆ ಎಂದು ಹೇಳಿದ. ಅರಸನ ಈ ಮಾತು ಕೇಳಿ ಶಿಲ್ಪಕಾರನ ಕ್ಷಣಕಾಲದ ಸಂತೋಷವೆಲ್ಲ ಇಳಿದು ಹೋಯಿತು. ಮುಖದಲ್ಲಿ ಭಯ ಹಾಗೂ ಚಿಂತೆಯ ಕಳೆ ಆವರಿಸಿತು. ಆದರೆ ಅರಸನಿಗೆ ಇಲ್ಲ ಅನ್ನುವ ಹಾಗಿಲ್ಲ. ಆದ್ದರಿಂದ ಹೇಳಿದ ಗಡುವಿನಲ್ಲಿ ಮಾಡಿಕೊಡುತ್ತೇನೆ ಎಂದು ತಿಳಿಸಿದ. ಈಗ ಶಿಲ್ಪಕಾರನ ಜೀವನ ದುಃಖಮಯವಾಗಿತ್ತು. ಈ ಇಕ್ಕಟ್ಟಿನಿಂದ ಹೊರಬರಲು ದಾರಿಯೇ ಇರಲಿಲ್ಲ. ಇಷ್ಟು ದಿವಸ ಆತ ತನ್ನ ಕೆಲಸ ಹಾಗೂ ಕುಟುಂಬದ ಜೊತೆ ಸಂತೋಷದಿಂದ ಇದ್ದ. ಆದರೆ ಅರಸನ ಒಂದು ಮಾತು ಅವನ ಎಲ್ಲ ಸಂತೋಷವನ್ನು ಅಳಿಸಿಬಿಟ್ಟಿತ್ತು. ಅವನಿಗೆ ತನ್ನ ಕೆಲಸದ ಮೇಲೆ ಸಂಪೂರ್ಣ ಲಕ್ಷ್ಯ ಕೊಟ್ಟು ಮಾಡಲು ಆಗುತ್ತಿರಲಿಲ್ಲ. ರಾಜನ ಜೊತೆ ಮಾತುಕತೆಯಾದ ನಂತರ ಅವನು ಮಾಡಿದ ಎಲ್ಲ ಶಿಲ್ಪಗಳ ಮುಖದಲ್ಲಿ ನಗುವಿರದೆ ದುಃಖದ ಛಾಯೆ ಕಾಣುತ್ತಿತ್ತು. ಆತ ರಾಣಿಯ ಸಲುವಾಗಿ ಒಂದು ಸುಂದರ ಮೂರ್ತಿಯನ್ನು ಮಾಡಲು ಕೆತ್ತನೆಯ ಕೆಲಸ ಆರಂಭಿಸಿದ. ಎಷ್ಟೇ ಮಾಡಿದರೂ ಯಾವ ಮೂರ್ತಿಯೂ ಅವನಿಗೆ ಸಮಾಧಾನ ಕೊಡಲಿಲ್ಲ. ಅವುಗಳಲ್ಲಿ ಹಿಂದಿನ ಹೊಳಪಿರಲಿಲ್ಲ. ಏಕೆಂದರೆ ಶಿಲ್ಪಕಾರನ ಒಳಗಿನ ಚಿಂತೆ ಆ ಶಿಲ್ಪಗಳಲ್ಲಿ ಒಡಮೂಡುತ್ತಿತ್ತು. ಅರಸ ಕೊಟ್ಟಿದ್ದ ಒಂದು ವಾರದ ಗಡುವಿನಲ್ಲಿ 4 ದಿನಗಳು ಹಾಗೆಯೇ ಕಳೆದು ಹೋದವು. ಉಳಿದದ್ದು 3 ದಿನ. ಯಾವುದೇ ಕೆಲಸ ಮಾತ್ರ ಆಗಿರಲಿಲ್ಲ. ಇದರ ಬಗ್ಗೆ ಯೋಚನೆ ಮಾಡುತ್ತಾ ಆತ ಕಳೆಗುಂದಿದ, ಶಕ್ತಿಹೀನನಾಗಿದ್ದ. ಸುತ್ತಿಗೆ ಮತ್ತು ಉಳಿಯನ್ನು ಎತ್ತುವಷ್ಟು ಶಕ್ತಿ ಇರಲಿಲ್ಲ. ಆತನ ಕಣ್ಣಿನ ಮುಂದೆ ರಾಜ ಕೊಡಬಹುದಾದ ಶಿಕ್ಷೆಯ ಕಲ್ಪನೆಯೇ ಮೂಡುತ್ತಿತ್ತು. ತನ್ನ ನಂತರ ತನ್ನ ಕುಟುಂಬವನ್ನು ಯಾರು ನೋಡಿಕೊಳ್ಳುತ್ತಾರೆ ಎಂದು ಚಿಂತಿಸುತ್ತಿದ್ದ. ಬಹಳಷ್ಟು ಯೋಚನೆ ಮಾಡಿ ಕೊನೆಗೆ ಈ ರಾಜ್ಯವನ್ನೇ ಬಿಟ್ಟು ಹೋಗಿಬಿಡಬೇಕೆಂದು ನಿರ್ಣಯಿಸಿ ತನ್ನ ಪರಿವಾರಕ್ಕೆ ತಿಳಿಸಿದ. ಮತ್ತು ಅಂದಿನ ರಾತ್ರಿಯೇ ಹೋಗಿಬಿಡೋಣವೆಂದು ಹೇಳಿದ. ಯಾವಾಗ ರಾತ್ರಿಯ ಸಮಯ ಹೋಗಬೇಕೆಂದು ಮೆಲ್ಲಗೆ ಬಾಗಿಲು ತೆಗೆದನೋ ಆಗ ಮನೆಯ ಎದುರ ರಾಜನ ಸೈನಿಕರು ಕಾವಲು ಕಾಯುತ್ತಿರುವುದು ಕಾಣಿಸಿತು. ಈಗ ಮಾತ್ರ ಆತ ಸಂಪೂರ್ಣ ಕುಸಿದು ಹೋದ. ಏನೂ ತೋಚದೆ ಒಂದು ಕಡೆ ಕುಳಿತು ಅಳತೊಡಗಿದ. ತನ್ನ ಪತ್ನಿಗೆ, ನೋಡು, ಇನ್ನು ಮೇಲೆ ನೀನು ಪರಿವಾರವನ್ನು ಚೆನ್ನಾಗಿ ನೋಡಿಕೊ, ನನಗೆ ರಾಣಿಗೆ ಇಷ್ಟವಾಗುವ ಹಾಗೆ ಒಂದು ಸುಂದರ ಶಿಲ್ಪ ಮಾಡಲು ಆಗುತ್ತಿಲ್ಲ. ಗಡುವು ಕಳೆದ ಕೂಡಲೇ ಅರಸ ತನಗೆ ಶಿಕ್ಷೆ ಕೊಡುತ್ತಾನೆ.
ಇದರಿಂದ ಪಾರಾಗಲು ಸಾಧ್ಯವಿಲ್ಲ. ಇನ್ನ ಮೇಲೆ ಮನೆಯ ಜವಾಬ್ದಾರಿ ನಿನ್ನದೇ ಎಂದು ದುಃಖದಿಂದ ಹೇಳಿದ. ಮರುದಿವಸ ಒಬ್ಬ ಸನ್ಯಾಸಿ ಶಿಲ್ಪಕಾರನ ಮನೆ ಬಾಗಿಲಿಗೆ ಭಿಕ್ಷೆ ಬೇಡಲು ಬಂದ. ಭಿಕ್ಷೆ ನೀಡಲು ಹೋದಾಗ ಶಿಲ್ಪಕಾರನ ಮುಖದಲ್ಲಿ ದುಃಖದ ಛಾಯೆ ತುಂಬಿತ್ತು. ಹೆದರಿಕೆ ಕಾಣಿಸುತ್ತಿತ್ತು. ರಾತ್ರಿಯೆಲ್ಲ ಅಳುತ್ತಾ ಕಳೆದಿದ್ದರಿಂದ ಕಣ್ಣುಗಳು ಕೆಂಪಾಗಿದ್ದವು. ಅದನ್ನು ನೋಡಿ ಸನ್ಯಾಸಿ ಹೇಳಿದ, ಸಮಸ್ಯೆ ಹಾಗೂ ದುಃಖ ಮನುಷ್ಯ ಜೀವನದ ಅವಿಭಾಜ್ಯ ಅಂಗಗಳು. ನಮಗೆ ಇಷ್ಟವಾಗಲಿ ಬಿಡಲಿ ಅವು ಒಂದರ ಹಿಂದೊಂದು ಬರುತ್ತಾ ಇರುತ್ತವೆ. ಅದನ್ನು ತಡೆಯಲಾಗದು. ಅವುಗಳ ಜೊತೆ ಪರಿಹಾರವೂ ಇರುತ್ತದೆ. ಆದರೆ ಅವು ನಮಗೆ ಕಾಣಿಸುವುದಿಲ್ಲ. ನಾವು ಅದನ್ನು ಸೂಕ್ಷ್ಮವಾಗಿ ನೋಡಿದರೆ ಪ್ರತಿಯೊಂದು ಸಮಸ್ಯೆಗೆ ಉತ್ತರ ಇದ್ದದ್ದು ಕಾಣಿಸುತ್ತದೆ. ನನಗೆ ಚೆನ್ನಾಗಿ ಗೊತ್ತು, ನೀನು ರಾತ್ರಿ ಪರಿವಾರದ ಸಮೇತ ಓಡಿಹೋಗಬೇಕೆಂದು ಅಂದುಕೊಂಡಿದ್ದೆ, ಆದರದು ಸಾಧ್ಯವಾಗಲಿಲ್ಲ. ಈ ಮಾತುಗಳನ್ನು ಕೇಳಿ ಶಿಲ್ಪಕಾರ ಸನ್ಯಾಸಿಯ ಕಾಲುಗಳಿಗೆ ಬಿದ್ದು ಏನಾದರೂ ಪರಿಹಾರ ತಿಳಿಸಲು ಕೇಳಿಕೊಂಡ. ತನ್ನ ಎಲ್ಲ ಸಮಸ್ಯೆ ಹೇಳಿದ. ತಾನು ಅರಸ ಹೇಳಿದಂತೆ ರಾಣಿಗೆ ಒಂದು ಸುಂದರ ಮೂರ್ತಿ ಮಾಡಿ ಕೊಡದಿದ್ದರೆ ಅರಸ ತನ್ನನ್ನು ಶಿಕ್ಷಿಸುತ್ತಾನೆ. ನನ್ನ ನಂತರ ಈ ಪುಟ್ಟ ಕುಟುಂಬದ ರಕ್ಷಣೆ ಯಾರು ಮಾಡುವರು ಎಂದು ಚಿಂತೆಯಾಗಿದೆ ಎಂದು ಹೇಳಿದ. ಅದಕ್ಕೆ ಸನ್ಯಾಸಿ, ಬರುವ ಸಮಸ್ಯೆಗಳಿಗೆ ಹೀಗೆ ಕಣ್ಣು ಮುಚ್ಚಿ ಕುಳಿತರೆ ಅವು ಪರಿಹಾರವಾಗುವುದಿಲ್ಲ. ಅಲ್ಲದೆ ಅವು ನಮ್ಮ ದುಃಖವನ್ನು, ಚಿಂತೆಯನ್ನು ಇನ್ನೂ ಇಮ್ಮಡಿಗೊಳಿಸುತ್ತವೆ. ಆದರೆ ಅಷ್ಟೇ ಸಮಯವನ್ನು ಕೆಲಸದ ಮೇಲೆ ಲಕ್ಷ್ಯ ಕೊಟ್ಟು ಮಾಡಿದರೆ ಏನಾದರೂ ಉತ್ತರ ಸಿಗಬಹುದು ಎಂದು ಶಿಲ್ಪಕಾರನ ಕಿವಿಯಲ್ಲಿ ಏನೋ ಹೇಳಿದ. ಈ ಮಾತು ಕೇಳಿ ಶಿಲ್ಪಕಾರನ ಮುಖ ಅರಳಿತು. ಸನ್ಯಾಸಿ ತನ್ನ ಪಾಡಿಗೆ ತಾನೂ ಹೊರಟು ಹೋದ. ಸನ್ಯಾಸಿಯ ಮಾತು ಕೇಳಿದ ನಂತರ ಶಿಲ್ಪಕಾರನ ಮನದ ದುಗುಡ ದೂರವಾಗಿತ್ತು. ಕೂಡಲೇ ಆತ ರಾಜಸಭೆಗೆ ಹೋದ. ಶಿಲ್ಪಕಾರ ಬಂದದ್ದು ಕಂಡು ಅರಸ ಸಂತೋಷದಿಂದ, ಓಹೋ, ಸಮಯಕ್ಕೂ ಮೊದಲೇ ಕೆಲಸವಾಯಿತೆ. ನಾನು ಯಾವಾಗ ಶಿಲ್ಪ ನೋಡಬಹುದು? ಚೆನ್ನಾಗಿ ಮಾಡಿದೆಯಷ್ಟೇ ಎಂದು ಕೇಳಿದ. ಅದಕ್ಕೆ ಶಿಲ್ಪಕಾರ, ಅರಸರೇ, ನಾನಿನ್ನೂ ಶಿಲ್ಪ ಮಾಡಿಲ್ಲ, ಅದನ್ನು ಬೇಗನೆ ಮಾಡುತ್ತೇನೆ. ಅದಕ್ಕೂ ಮೊದಲು ನಾನು ರಾಣಿಯವರನ್ನು ಭೇಟಿಯಾಗಬೇಕು. ಅವರೊಂದಿಗೆ ಮಾತನಾಡಬೇಕು. ಇಲ್ಲದಿದ್ದರೆ ನಾನು ಮಾಡುವ ಕೆಲಸಕ್ಕೆ ಯೋಗ್ಯ ನ್ಯಾಯ ಒದಗಿಸಲು ಆಗುವುದಿಲ್ಲ. ತಾವು ಅನುವು ಮಾಡಿಕೊಡಬೇಕು. ಅರಸ ಆಸ್ಥೆಯಿಂದ ಶಿಲ್ಪಕಾರನ ಮಾತುಗಳನ್ನು ಆಲಿಸಿ ಸರಿ ಎಂದು ರಾಣಿಯನ್ನು ಭೇಟಿ ಮಾಡಿಸಿದ. ರಾಣಿಯನ್ನು ಭೇಟಿ ಮಾಡಿದ ಶಿಲ್ಪಕಾರ, ಮಹಾರಾಣಿಯವರೇ, ಒಬ್ಬ ಸ್ತ್ರೀಯ ಜೀವನದಲ್ಲಿ ಅತ್ಯಂತ ದುಃಖದ ಕ್ಷಣಗಳು ಯಾವುದು ಎಂದು ಕೇಳಿದ. ಅದಕ್ಕೆ ರಾಣಿ, ಮನುಷ್ಯಳಾಗಿರುವುದೇ ಒಬ್ಬ ಸ್ತ್ರೀಯ ಜೀವನದ ಅತಿ ದೊಡ್ಡ ದುಃಖದ ವಿಷಯವೆಂದು ಹೇಳಿದಳು. ಮತ್ತೆ ಶಿಲ್ಪಕಾರ, ಮಹಾರಾಣಿಯವರೇ, ಒಬ್ಬ ಸ್ತ್ರೀಯ ಜೀವನದಲ್ಲಿ ಅತಿ ಸಂತೋಷ ಕೊಡುವ ವಿಷಯವಾವುದು ಎಂದು ಕೇಳಿದ. ಅದಕ್ಕೆ ರಾಣಿ, ಒಬ್ಬ ಸ್ತ್ರೀಯ ಜೀವನದಲ್ಲಿ ಆಕೆಯ ಪತಿ ಮತ್ತು ಮಕ್ಕಳು ಹತ್ತಿರವಿರುವುದೇ ಅತ್ಯಂತ ಸಂತಸದ ವಿಷಯವೆಂದು ತಿಳಿಸಿದಳು. ಇದನ್ನು ಕೇಳಿದ ನಂತರ ಶಿಲ್ಪಕಾರ ರಾಜ ಹಾಗೂ ರಾಣಿಗೆ ನಮಿಸಿ ತನ್ನ ಮನೆಗೆ ಹಿಂತಿರುಗಿದ. ಹಗಲು ರಾತ್ರಿ ಕೆಲಸ ಮಾಡಿ ಮಹಾರಾಣಿಗೆ ಸಂತೋಷ ನೀಡುವ ಹಾಗೂ ತನ್ನನ್ನು, ತನ್ನ ಪರಿವಾರವನ್ನು ರಕ್ಷಿಸುವ ಸುಂದರ ಮೂರ್ತಿಯ ಕೆತ್ತನೆ ಮಾಡಿದ.
ಅದನ್ನು ಒಂದು ಬಟ್ಟೆಯಲ್ಲಿ ಮುಚ್ಚಿ ಮಹಾರಾಣಿಯ ಹುಟ್ಟುಹಬ್ಬದ ದಿವಸ ಅರಸನ ರಾಜಸಭೆಗೆ ತೆಗೆದುಕೊಂಡು ಹೋದ. ರಾಜನಿಗೆ ಮೂರ್ತಿಕಾರನ ಶಿಲ್ಪದ ಬಗ್ಗೆ ಚಿಂತೆಯಾಗಿತ್ತು. ಅದು ರಾಣಿಗೆ ಆನಂದವುಂಟು ಮಾಡುವುದೋ ಇಲ್ಲವೋ ಎಂದು ಯೋಚನೆಯಾಗಿತ್ತು. ಆದರೆ ಸ್ವತಃ ಮೂರ್ತಿಕಾರನ ಕೈಚಳಕದ ಅರಿವಿದ್ದ ಆತನಿಗೆ ಶಿಲ್ಪಕಾರನ ಬಗ್ಗೆ ಸಂಶಯವಿರಲಿಲ್ಲ. ಆದರೆ ಅಳುಕು ಮಾತ್ರ ಇತ್ತು. ಮಹಾರಾಣಿಯತ್ತ ನೋಡಿ, ಮಹಾರಾಣಿ, ಇಂದಿನ ಹುಟ್ಟುಹಬ್ಬದ ದಿವಸ ಇದು ನನ್ನ ಕಡೆಯಿಂದ ಉಡುಗೊರೆ ಎಂದು ಶಿಲ್ಪವನ್ನು ತೋರಿಸಿದ. ಅದ್ನು ನೋಡಿ ರಾಣಿಯ ಕಣ್ಣುಗಳಲ್ಲಿ ನೀರು ಬಂದವು. ಮೂರ್ತಿ ಬಹಳ ಸುಂದರವಾಗಿತ್ತು. ಆದರೆ ರಾಣಿಯ ಕಣ್ಣುಗಳಲ್ಲಿ ಕಣ್ಣೀರು ನೋಡಿ ಅರಸ ರಾಣಿಗೆ ಈ ಉಡುಗೊರೆ ಇಷ್ಟವಾಗಲಿಲ್ಲ ಎನಿಸಿತು. ಆತ ಕೂಡಲೇ ಕ್ರೋಧದಿಂದ ಶಿಲ್ಪಕಾರನನ್ನು ಬಂಧಿಸಲು ಆದೇಶಿದ. ಅಷ್ಟರಲ್ಲಿ ರಾಣಿ ತಡೆಯಿರಿ ಎಂದು ಹೇಳಿದಳು. ಈ ಶಿಲ್ಪಕಾರ ಎಷ್ಟು ಸುಂದರವಾದ ಮೂರ್ತಿಯನ್ನು ಮಾಡಿದ್ದಾನೆ. ಇದರಲ್ಲಿ ನನ್ನ ಜೀವನದ ದುಃಖ ಹಾಗೂ ಸಂತೋಷ ಎರಡನ್ನೂ ಕೆತ್ತಿದ್ದಾನೆ. ಮಹಾರಾಜ, ನನಗೆ ಇದಕ್ಕಿಂತ ಉತ್ತಮವಾದ ಇನ್ನೊಂದು ಉಡುಗೊರೆ ಇರಲಿಕ್ಕಿಲ್ಲ ಎಂದಳು. ಅಬ್ಬಾ, ಎಂತಹ ಚಾಕಚಕ್ಯತೆಯಿಂದ ಕೆಲಸ ಮಾಡಲಾಗಿದೆ. ಇದರಲ್ಲಿ ನನ್ನ ಜೊತೆ ನನ್ನ ಪತಿ ಹಾಗೂ ನನ್ನ ಕೈಯಲ್ಲಿ ಮಗು ಇದೆ. ಆದರೆ ಇದು ನನ್ನ ಜೀವನದಲ್ಲಿ ನಿಜವಾಗಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು. ರಾಣಿಯ ಮಾತುಗಳನ್ನು ಕೇಳಿ ರಾಜನಿಗೆ ತನ್ನ ತಪ್ಪಿನ ಅರಿವಾಯಿತು. ಆತ ತನ್ನ ತಪ್ಪಿಗೆ ಮನದಲ್ಲಿ ನೊಂದುಕೊಂಡ. ಇಲ್ಲಿಯವರೆಗೆ ಬರಿಯ ರಾಜ್ಯ, ಜನಹಿತ ಕಾರ್ಯಕ್ರಮಗಳು, ಕಾನೂನು ಪಾಲನೆ ಎಂದೆಲ್ಲ ಕೇವಲ ಆಡಳಿತದಲ್ಲಿ ತನ್ನ ಸಮಯವನ್ನು ಕಳೆದಿದ್ದ. ರಾಣಿಯ ಬೇಕು ಬೇಡಗಳ ಕಡೆ ಲಕ್ಷ್ಯವೇ ಕೊಟ್ಟಿರಲಿಲ್ಲ. ಅವಳಿಗಾಗಿ ಅವಳ ಜೊತೆ ಸಮಯ ಕಳೆದಿರಲಿಲ್ಲ. ಸತ್ಯವನ್ನು ಅರಿತ ರಾಜ ಶಿಲ್ಪಕಾರನಿಗೆ ಬಹಳಷ್ಟು ಉಡುಗೊರೆ ಕೊಟ್ಟು ತನ್ನ ಆಸ್ಥಾನದಲ್ಲಿ ಒಂದು ಸ್ಥಾನವನ್ನು ಅಲಂಕರಿಸುವಂತೆ ಹೇಳಿದ. ಆದರೆ ಶಿಲ್ಪಕಾರ ಉಡುಗೊರೆಗಳನ್ನು ಮಾತ್ರ ಸ್ವೀಕರಿಸಿ ಆಸ್ಥಾನದ ಅಧಿಕಾರವನ್ನು ಮಾತ್ರ ಸ್ವೀಕರಿಸಲಿಲ್ಲ. ಆತ ಹೇಳಿದ, ಮಹಾರಾಜ, ನನ್ನದೊಂದು ಬಿನ್ನಹವಿದೆ. ಯಾವುದೇ ಪ್ರಾಣಿಗೂ ಅದಕ್ಕೆ ತನ್ನ ಜೀವ ಅತ್ಯಂತ ಪ್ರಿಯವಾಗಿರುತ್ತದೆ. ಅದನ್ನು ಕಾರಣವಿಲ್ಲದೆ ಹರಣ ಮಾಡಬಾರದು. ನನ್ನ ಪತ್ನಿ ಅರಸರೊಂದಿಗೆ ಸ್ನೇಹ ಮತ್ತು ವೈರತ್ವ ಎರಡು ಒಳ್ಳೆಯದಲ್ಲ ಎಂದು ಹೇಳುತ್ತಾಳೆ. ನನಗೆ ತಮ್ಮ ಆಸ್ಥಾನದಲ್ಲಿ ಅಧಿಕಾರ ಬೇಡ. ನಾನು ನನ್ನ ಪುಟ್ಟ ಕೆಲಸದಲ್ಲಿ ಪುಟ್ಟ ಪರಿವಾರದೊಂದಿಗೆ ಸುಖವಾಗಿದ್ದೇನೆ ಎಂದು ಹೇಳಿ ಹೊರಟು ಹೋದ. ಜೀವನ ಅನೇಕ ಆಶ್ಚರ್ಯಕರ ಘಟನೆಗಳಿಂದ, ತಿರುವುಗಳಿಂದ, ಬಯಸದೆ ಒದಗಿ ಬಂದ ಸಮಸ್ಯೆಗಳಿಂದ ಕೂಡಿದೆ. ಸಾಮಾನ್ಯವಾಗಿ ಮನುಷ್ಯ ಅವುಗಳಿಗೆ ಉಪಾಯ ಮಾಡದೆ ಅವುಗಳಿಂದುಂಟಾಗುವ ಸಮಸ್ಯೆ, ತೊಂದರೆಯ ಬಗ್ಗೆ ವಿಚಾರ ಮಾಡುತ್ತಾನೆ. ಸಿಟ್ಟು ಹಾಗೂ ನಿರಾಶೆ ನಮ್ಮ ಕೈಗೊಳ್ಳುವ ನಿರ್ಣಯಗಳ ಮಸುಕು ಮಾಡುತ್ತವೆ. ಏಕೆಂದರೆ ನಾವು ಆಗ ಸರಿಯಾಗಿ ಯೋಚನೆ ಮಾಡಲು ಆಗುವುದಿಲ್ಲ, ಅವು ಉತ್ತಮವಾದ ಪರಿಹಾರ ಕೊಡುವುದಿಲ್ಲ. ಸುಮ್ಮನೆ ಸಿಟ್ಟಿಗೆ ಒಳಗಾಗುವುದು, ನಿರಾಶೆಗೊಳ್ಳುವುದು, ಮಾನಸಿಕ ಒತ್ತಡಕ್ಕೆ ಒಳಗಾಗುವುದರ ಬದಲಾಗಿ ಯಾವ ರೀತಿ ಈ ಸಮಸ್ಯೆಯನ್ನು ಪರಿಹರಿಸಬಹುದು ಎಂಬುದರ ಕಡೆಗೆ ಲಕ್ಷ್ಯ ಕೊಡಬೇಕು. ದೈವವಶಾತ್ ಸಮಸ್ಯೆ ತನ್ನಂತಾನೇ ಪರಿಹಾರವಾಗಲಿ ಎಂದು ಕಾಯುತ್ತಾ ಕೂಡಬಾರದು. ಅದರ ಬದಲಾಗಿ ಅದಕ್ಕೆ ಏನಾದರೂ ಪೂರಕ ಉತ್ತರ ಕಂಡುಕೊಳ್ಳುವುದರಲ್ಲಿಯೇ ನಾವು ಕಲಿಯುವುದು ಬಹಳವಿದೆ. ಅದು ನಮ್ಮನ್ನು ಗಟ್ಟಿಗೊಳಿಸುತ್ತದೆ. ಪ್ರಯತ್ನ ಮಾಡದಿದ್ದರೆ ಅದು ನಮ್ಮನ್ನು ಪೊಳ್ಳುಗೊಳಿಸುವುದಷ್ಟೇ ಅಲ್ಲದೆ ನಮ್ಮ ದುಃಖ, ಮಾನಸಿಕ ಉದ್ವೇಗವನ್ನು ಇಮ್ಮಡಿಗೊಳಿಸುತ್ತದೆ. ಪ್ರತಿಯೊಂದು ಸಮಸ್ಯೆಯೂ ನಮಗೆ ಏನಾದರೂ ಕಲಿಸುತ್ತದೆ. ಅದನ್ನು ಧೈರ್ಯವಾಗಿ ಎದುರಿಸುವುದರಿಂದ ಸಮಸ್ಯೆಗೆ ತಕ್ಷಣ ಪರಿಹಾರ ಸಿಗುವುದಷ್ಟೇ ಅಲ್ಲದೆ ನಮ್ಮಲ್ಲಿ ಆತ್ಮವಿಶ್ವಾಸ ಬೆಳೆಸುತ್ತದೆ.
ಮುಂದೆ ಯಾವುದೇ ಸಮಯದಲ್ಲಿ ಈ ತರಹ ತೊಂದರೆಗಳು ಬಂದಾಗ ಮನುಷ್ಯ ಹೆದರದೆ ಅವುಗಳನ್ನು ಎದುರಿಸುತ್ತಾನೆ. ಆದ್ದರಿಂದ ಸಮಸ್ಯೆಯು ತಾನಾಗಿಯೇ ಪರಿಹಾರವಾಗಲಿ ಎಂದು ಕಾಯದೆ ಕೂಡಲೇ ಪರಿಹಾರ ಕಾರ್ಯ ನಿರ್ಣಯ ಕೈಗೊಳ್ಳುವುದರಲ್ಲಿ ಜಾಣತನವಿದೆ.